ಹೊಸ ಸಾಲಿ ಒಳಗೆ ಮಾಡೋಣ ರೀ.
ಫಸ್ಟ್ ಟೈಮ್ ರೀ ಅದು ನಿಮ್ಮ ಸಾಲಿಗೆ ಕುಣ್ಸೋದು. ಈಗ ಇಲ್ಲಿವರೆಗೆ ಒಟ್ಟ ಎಲ್ಲಿ ಯಾವ ಸ್ಕೂಲಿಗೂ ಫಸ್ಟ್ ಆಫ್ ಆಲ್ ಒಂದು ನಮಗೆ ಯಾರು ಬೇಕಾಗ್ತದ ಅವ್ರಿಗೆ ಮೊದಲು ನಾವು ಡೆವಲಪ್ಮೆಂಟ್ ಮಾಡುವಂಥ ಒಂದು ಇದು.
ಯಾವ ಸ್ಕೂಲ್ ನಿಮ್ಮ ಅಭಿಪ್ರಾಯ ಹೇಳಂತ ಕೇಳಿ.
ಈಗ ಅವ್ರಿಗೆ ಏನದ, ಈಗ ನೀವು ಈಗ ಸ್ಟಾರ್ಟಿಂಗ್ ಒಳಗೆ ನಿಮಗೆ ಅಕಾರ ಶಬ್ದಗಳು ಬೇಕಾಗಿತ್ತು ಅಂದ್ರೆ ಈಗ ಟೈಲ್ಸ್ ಕುಣ್ಸಕ್ಕೆ ಆಗಲ್ಲ ರೀ ಒಬ್ರೊಬ್ರಿಗೆ, ಒಂದೊಂದು ಲಕ್ಷ ರೂಪಾಯಿ ಕೊಟ್ಟು. ಅದನ್ನು ನಾವೇನು ಮಾಡ್ತೀವಿ, ಬ್ಯಾನರ್ ರೂಪದಲ್ಲಿ ಕೊಡ್ತೀವಿ 10,000 ರೂಪಾಯಿದ. ಅದನ್ನೂ ಆಗಲ್ರಿ ಸರ, ನಮಗೆ 10,000ನು ಕೊಡೋದು ಆಗೋದಿಲ್ಲ ಅನ್ನೋರಿಗೆ 2,000 ರೂಪಾಯಿದಾಗ ಲ್ಯಾಮಿನೇಷನ್ ಕಿಟ್ ಕೊಡ್ತೀವಿ. ಅವೇ ಸೇಮ್ ಟು ಸೇಮ್ ಇರ್ತದೆ.
ಈಗ ಸ್ವಲ್ಪ ನಮ್ಮ ಸ್ಕೂಲಿಂದ ಒಂದು ಸ್ವಲ್ಪ ನಿಮ್ಮ ಒಪಿನಿಯನ್ ಹೇಳ್ರಿ ಸರ್.
ಇಲ್ಲ, ಪಾಲಕರಿಗೆ ಅಟೆನ್ಷನ್
ಈಗ ನಮ್ಮ ನೀವು ಮುದ್ದೇಬಿಹಾಳದಾಗ ಎಷ್ಟು ದಿನ ನೋಡ್ರಿ ನಮ್ಮ ಸ್ಕೂಲಿಂದ, ನಮ್ಮ ಸ್ಕೂಲ್ ನಿಮ್ಗೆ ಹೆಂಗೆ ಅನಿಸ್ತೈತಿ, ನೀವು ನಿಮ್ಮ ಅಭಿಪ್ರಾಯ ಹಂಚ್ಕೋಬೇಕು.
ಸ್ವಲ್ಪ ಕೇಳ್ರಿ.
ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಾನು ನೋಡಿದ ಪ್ರಕಾರ ನಾನು ಪ್ರತಿ ವರ್ಷ ಒಂದು 10ರಿಂದ 15 ಪ್ರತಿ ತಿಂಗಳು ನಾನು ಒಂದು 20ರಿಂದ 50 ಸ್ಕೂಲ್ ಅಡ್ಡಾಡ್ತೀನಿ. ಆದ್ರೆ 1,000 ಸ್ಕೂಲ್ ಆಲ್ರೆಡಿ ಈಗ ನಾವು ಏನಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಅಡ್ಡಾಡಿದಾಗ ಅಲ್ಲಿ ಒಂದು ಪ್ರತಿಭೆ ಅನ್ನೋದು ಏನಪ್ಪ ಅಂತಂತಂದ್ರೆ, ಈಗ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಬರೇ ಓದು ಓದು ಅಂತಂತಂದ್ರೆ ಅವ್ರಿಗೆ ಎಷ್ಟಂತ ಓದ್ತಾನೆ ಮನುಷ್ಯ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಕ್ರಿಯಾತ್ಮಕ ಶಿಕ್ಷಣ ಅಂದ್ರೇನು, ಆಟದ ಜೊತೆಗೆ ಪಾಠದ ಜೊತೆಗೆ ನಲಿ ಕಲಿ ಅಂತ ಯಾಕೆ ಕೊಟ್ಟಿರ್ತಾರೆ ಅಂದ್ರೆ ಗೌರ್ಮೆಂಟು ಅಂದ್ರೆ ಹುಡ್ರು ಆಟದ ಜೊತೆಗೇನೆ ಓದಿದ್ರೆ ಮಾತ್ರ ನೆನಪು ಉಳಿತದ. ಈಗ ನೋಡಿ ಸೂಟಿ ಒಳಗೆ ಹುಡ್ರಿಗೆ ಯಾಕೆ ಆಟ ಆಡಕ್ಕೆ ಬಿಡ್ತಾರೆ ಅಂದ್ರೆ ಎಲ್ಲ ಇದ್ದದ್ದು ಮರಿಬೇಕು ಹುಡ್ರವು, ಮತ್ತೆ ಒಳ್ಳೆ ಹೊಸದು ಕಲಿಬೇಕು. ಈಗ ನಾವು ಏನು ಮಾಡೇವು ಅಂದ್ರೆ ಬಿಸಿ ಅನ್ನ ಉಣ್ತೀವಿ ಅಂದ್ರೆ ಸುಮ್ಮ ಬಿಸಿದು ಹಾಕದ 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 ಎಷ್ಟಂತ ಉಣ್ತದ ಮನುಷ್ಯ. ಅದು ಆರಿಸಿದ ಮೇಲೆನ ಅದಕ್ಕೇನಪ್ಪ ಅಂತಂದ್ರೆ ಬೆಲೆ ಸಿಗ್ತದ. ಆದ್ರೆ ನಮಗೆ ಎಲ್ಲ ನವಲಿ ಸರು, ಇಲ್ಲಿ ತಾತ್ ರೆಡ್ಡಿಯವರು ಇವರೆಲ್ಲ ಏನಪ್ಪ ಅಂತಂದ್ರೆ ಒಂದು ಗ್ರಾಮೀಣ ಮಕ್ಕಳಿಗೆ ಕೂಡ ನಾವು ಬೆಂಗಳೂರು ಅಂತ ಶಿಕ್ಷಣ ಕೊಡಬೇಕು. ಅಂದ್ರೆ ಅವ್ರು ಏನಂತಂತಂದ್ರೆ ಈಗ ಅವ್ರು ಅದಕ್ಕೆ ಒಂದು ಹೊಸ ಸಂಸ್ಥೆ ನಿಮ್ಗೇನಪ್ಪ ಅಂತಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಅಲ್ಲ ಅಂತೇಳಿ ಅವರೊಂದು ಹೆಲ್ಪ್ ಮಾಡಾಕತ್ಯಾರ. ಅದು ಏನಪ್ಪ ಅಂತಂದ್ರೆ ಈಗ ಯಾರಾದರೂ ಗ್ರಾಮೀಣ ಪಾಲಕರು ಇದ್ದರೆ
25 ವರ್ಷ.
ಈಗ ನಮ್ದು 25 ವರ್ಷದ ಸ್ಕೂಲ್ ಐತ್ರಿ ಸರ.
ನಿಮ್ಗೇನಪ್ಪ ಅಂತಂದ್ರೆ ಇದು ಒಂದು 25 ವರ್ಷದಿಂದ ಏನಪ್ಪ ಅಂತಂದ್ರೆ ಈ ಸ್ಕೂಲು ನಿಮ್ಗೆ Amareshwara public school ಅಂತೇಳಿ ಹೊಸ ಹೆಸರು ತಗೊಂಡು ಇದನ್ನು ಒಳ್ಳೆ ಡೆವಲಪ್ಮೆಂಟ್ ಮಾಡಾಕತ್ಯಾರ.
Amareshwara public.
ಆದರೆ ಎಲ್ಲರೂ ಇದಕ್ಕೆ ಹಚ್ಚಿದ್ರಿ ಅಂದ್ರೆ ಇವ್ರು ಏನಪ್ಪ ಅಂತಂದ್ರೆ ಎಲ್ಲರೂ ಶಾಲೆ ಕಲ್ಸೋದು ಬೇರೆ, ಇವ್ರು ಸ್ವಲ್ಪ ಏನಪ್ಪ ಅಂದ್ರೆ ಸ್ಪೆಷಲ್ ಆಗಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತಿಳಿಯುವಂಥ ಮಕ್ಕಳಿಗೆ ಈ ಬರ್ಲಿಕ್ಕಂದ್ರು ಎಂಟನೇತೆ ಹುಡ್ರಿದ್ರು ಅಂತಂದ್ರೆ ಇವ್ರು ತಾಕ್ ಸೇರ್ಸಿದ್ರೆ ಇವ್ರು ಗ್ಯಾರಂಟಿ ಎಂಟನೇತೆ ಹುಡುಗ 6 ತಿಂಗಳಲ್ಲಿ ಏನು ಬೇಕು ಅದನ್ನು ಆ ಇದಕ್ಕೆ ತಂದು ಕೇಸಿ ಇವರು ಕೆಲಸ ಮಾಡುವಂಥ ಇವ್ರ ಹತ್ರ ಪ್ರತಿಭೆ ಉಂಟು. ಯಾಕಂದ್ರೆ ಇವರು ಒಂದು ಏನು ಹ್ಯಾಂಡ್ಬಿಲ್ನೊಳಗೆ ಒಂದು ಶಬ್ದ ಯೂಸ್ ಮಾಡ್ತಾರೆ ಅವರು, ಅದೇ ಒಂದು ಶಬ್ದದ ಮ್ಯಾಗ ನನಗೆ ಗೊತ್ತಾಯ್ತು ಇವ್ರು ಅಂದರೆ ಎಲ್ಲ ಯಾವ ರೀತಿ ಹುಡ್ರಿಗೆ ಒಂದು ಕಲಿಯುವಂಥ ಪ್ರೋತ್ಸಾಹ ಕೊಡ್ತಾರೆ ಅಂತೇಳಿ ನನಗೆ ಒಂದು 10 ವರ್ಷದಿಂದ ಪರಿಚಯ ಅದಾರ ಸರ್. ಅದಕ್ಕೆ ಎಲ್ಲರೂ ನಿಮ್ಮ ಗ್ರಾಮೀಣ ಯಾರೇ ಗ್ರಾಮೀಣ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡಿಕೊಟ್ರೆ ಅದಕ್ಕೆ ನಾಲ್ಕು ತೊಡಗು ಬೇಕಂದ್ರೆ ಹಚ್ಬೋದು. ಹಾಂ, ಧನ್ಯವಾದಗಳು.
ಆ ಶಬ್ದ ಯಾವ್ದಂತ ನೀವು ಹೇಳಿದ್ರೆ, ಆ ಶಬ್ದ ಯಾವ್ದಂತ ನೀವು ಹೇಳಿದ್ರೆ ಗೊತ್ತಾಗ.
ಏನ್ ಆ ಶಬ್ದ ಅಂತಂದ್ರೆ ಇದ್ರೊಳಗೆ ನಾನು ನೋಡಿದ ಪ್ರಕಾರ ಅಲ್ಲಿ ಮುದ್ದೇಬಿಹಾಳದಲ್ಲಿ ಇವರು ಸಾಕಷ್ಟು ತರದ ಏನಂದ್ರೆ ಬ್ಯಾನರ್ ಹಾಕಿದ್ರು. ಆ ಶಬ್ದಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಇದ್ರೊಳಗೆ ಪೂರಾ ಬರೆದು ಬಿಟ್ಟಿದ್ದಾರೆ ಅವರು. ಹೆಂಗಪ್ಪ ಅಂತಂದ್ರ ಪ್ರತಿಯೊಂದು ಅವ್ರು ಏನಾದ್ರೂ ಕೆಲಸ ಮಾಡಿದ್ರ ಅಂತಂದ್ರೆ ಈಗ ಶಾಲೆ ಅನ್ನೋದು ಒಂದು ಮನಿ ಟೈಪ್ ಮಾಡ್ಯಾರ. ಅಂದ್ರೆ ಏನು ಈಗ ಬರೇ ಏನಪ್ಪ ಅಂದ್ರೆ ಓದೋದು ಓದೋದು ಕಲಿಯುವಂತ ಒಂದು ಕಲಿಯುವಂತ ಮನೆ ಅಂತ ಒಂದು ಶಬ್ದ ಯೂಸ್ ಮಾಡ್ಯಾರ.
ಕಲಿಯೋ ಮನೆ, ಕಲಿಯೋ ಮನೆ.
ಅಂಥವು ಸಾಕಷ್ಟು ಅದಾವ ಇವ್ರ ತಲೆಯೊಳಗೆ. ಆದ್ರೆ ನಾ ನೋಡಿದ ಪ್ರಕಾರ ಏನಪ್ಪ ಅಂತಂದ್ರೆ ಇವರು ಇಲ್ಲಿ ಕಲಿತಂಥ ಮಗು ಏನದಲ್ಲ, ನಾನು ಒಂದು 5ರಿಂದ 10 ಸಲ ಅವ್ರ ಸ್ಕೂಲಿಗೆ ಸ್ಪೆಷಲ್ ಆಗಿ ಭೇಟಿ ಕೊಡಕ್ಕೆ ಹೋತ್ನಿ. ನಾ ಯಾಕೆ ಭೇಟಿ ಕೊಡಕ್ಕೆ ಹೋತ್ನಿ ಅಂತಂದ್ರೆ ಅವರಿಂದ ಕಲಿದ್ ಭಾಳ ಅದ ನನಗೆ. ಅವ್ರು ಏನು ತಿಳಿದಾರ, ನಮ್ಮಿಂದ ನಾವು ಅವ್ರು ಕಲಿಬೇಕಂತೇಳಿ ಹಂಗೆ ತಿಳಿದಾರ.
ಏ, ಇದು ದೊಡ್ಡ ಮಾತ್ರ, ಇದು ದೊಡ್ಡ ಮಾತು.
ಬಟ್ ಏನಪ್ಪ ಅಂತಂದ್ರೆ ಅವರಿಂದ ಕಲಿದ್ ನನಗೆ ಭಾಳ ಇರ್ತದೆ. ಸ್ಪೆಷಲಾಗಿ ನನಗೆ ಏನೂ ಕೆಲಸ ಇರ್ಲಿಕ್ಕಂತಂದ್ರು ಅವ್ರ ಸಾಲಿಗೆ ಹೋಗಿ ಭೇಟಿ ಕೊಡ್ತೀನಿ. ಯಾಕಂದ್ರೆ ಅವ್ರು ಏನಾದರೂ ಒಂದು ಹೊಸತನ ಮಾಡಿರ್ತಾರೆ ಒಂದು 15 ದಿನ ಒಂದು ತಿಂಗಳಲ್ಲಿ. ಅದಕ್ಕಾಗಿ ಯಾರೇ ಇದ್ರು ನಿಮ್ಗೆ ಏನಪ್ಪ ಅಂತಂದ್ರೆ ಇಂಥ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಜೊತೆಗೆ ನಿಮ್ಗೆ ಶಿಕ್ಷಣ ಸಿಗ್ತದ.
ಮತ್ತೆ ಮುಖ್ಯವಾಗಿ ನಮಗ ಸಂಸ್ಕಾರ, ಅದು ಮಾತ್ರ ಸಂಸ್ಕಾರ ಕಲ್ತ ಮಗು ಎಂದು ಹಾಳಾಗಲ್ಲ.
ಯಾರಿಗೆ ಸಂಸ್ಕಾರ ಜೊತೆಗೆ ಇವತ್ತು ಮಿತಿಗೆ ಯಾರೇ ಇದ್ರು ಕೂಡ ನೀವು ಸ್ಕೂಲ್ಗೆ ಮಕ್ಕಳನ್ನ ಕಳಿಸ್ಬೋದು. ಆಯ್ತು ತೋರಿಸಿ.
Thank you, thank you so much.
<laughs>